ಸೈಯದ್ ರೋಷನ್ ಭಾಷಾ, ವಿದ್ಯುತ್ ಕಾಂಟ್ರಾಕ್ಟರ್. ನಿಮ್ಮ ಮನೆಗಳಿಗೆ ಹಾಗೂ ಜಮೀನುಗಳಿಗೆ ಅಳವಡಿಸಲು ಬೇಕಾದ ವಿದ್ಯುತ್ ಮೀಟರ್ಗಳು ಹಾಗೂ ವಿದ್ಯುತ್ ಕಂಬಗಳನ್ನು ಹಾಕಿಕೊಡುತ್ತಾರೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: ಮಿಲಾದ್ ಮಹೋಲ್ಲಾ, ಚಿನ್ನಸಂದ್ರ ಗ್ರಾಮ, ಚಿಂತಾಮಣಿ ತಾಲ್ಲೂಕು. Mobile number 8088010387.
ಲೋಕದಲೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ಲೋಕದಲೇನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ಗಿಡವ ಬೆಳೆಸಿ ನೋಡ.
ಸರ್, ಈಗ
ಮೊದಲಿಗನದಾರು ಲೆಕ್ಕವೆನಿಸಿಲ್ಲ ಜಗ ತನ್ನಾದಿ ಬಂಧುಗಳ ದಕ್ಕುವುದ ಜಸ ನಿನಗೆ ಮಂಕುತಿಮ್ಮ ಅಂತ ಡಾಕ್ಟರ್ ಡಿ ಗುಂಡಪ್ಪನವರು ಹೇಳ್ತಾರೆ. ಅವರ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಅಂಗವಾಗಿ ರೈತರ ದಿನಾಚರಣೆಯನ್ನ ನಾವೆಲ್ಲ ಒಟ್ಟಿಗೆ ಸೇರಿಸಿ ಮಾಡ್ತಾ ಇದ್ದೀವಿ. ಅವರು ಒಂದು ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ರೈತ ಗಣ್ಯರು ಹಾಗೂ ರೈತ ಮಿತ್ರರು, ತಮಗೂ ವಂದಿಸುತ್ತಾ, ಈ ದಿವಸ ರೈತರ ದಿನಾಚರಣೆ. ರೈತರ ದಿನಾಚರಣೆ ಬಗ್ಗೆ ಎಲ್ಲರೂ ಅವ್ರು ಮಾತಾಡ್ತಾರೆ. ಸೊ ನಾನು ರೈತರ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಿಂತಿರ್ತಕ್ಕಂಥದ್ದು ಒಂದು ಭೂಮಿ. ಆ ಭೂಮಿನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನ ಆ ಭೂಮಿ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳುತ್ತೆ.
ಪೈರು ನಾರು ಹೂಡುತ್ತಾ ಪದವ ಕಟ್ಟಿ ಹಾಡುತ್ತಾ, ಪೈರು ನಾರು ಹೂಡುತ್ತಾ ಪದವ ಕಟ್ಟಿ ಹಾಡುತ್ತಾ, ಸುಗ್ಗಿಯನ್ನು ಹೊತ್ತು ನೆಲ ತಪ್ಪಿಕೊಂಡು.
ಬಾರಿಗೂ ಈ ರೈತರ ದಿನಾಚರಣೆಯನ್ನು ಹುಟ್ಟಿದೆ ಅಂತಂದ್ರೆ ಅದು ಫಸ್ಟ್ ಚಿಂತಾಮಣಿ ತಾಲೂಕಿನಿಂದಾನೇ ಪ್ರಾರಂಭ ಆಯಿತು. ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಆಗಿ ಯಾವ ತರ ಆಯ್ತು ಅಂತಂದ್ರೆ, ಅದು ನಾವು ಆ ಕಡೆ ನಮ್ಮ ಭಾರತ ದೇಶದಲ್ಲಿ ಕಿಸಾನ್ ರೈತ ಸಂಘ ಅಂತ ಒಂದಿತ್ತು. ಆ ಕಿಸಾನ್ ರೈತ ಸಂಘದಲ್ಲಿ ಏನೋ ಕಿಸಾನವಾಗಿ ನಾವು ಆ ಭಾಗದಲ್ಲಿ ಹೋದಾಗ ತಿಳ್ಕೊಂಡು ನಾವು ಯಾಕೆ ಮಾಡಬಾರ್ದು ಅಂತ ರೈತರ ದಿನಾಚರಣೆ ಅಂತೇಳಿ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕೂಡ ಸಮೇತ ಆ ಕಾಲಕ್ಕೂ ಆವತ್ತಿಂದ ಇವತ್ತು ಮತ್ತೆ ಪ್ರಾರಂಭ ಮಾಡಿ ಕೆಲವು ದಿನಗಳಿಂದ ಮಾಡ್ತಾ ಬಂದ್ವಿ. ಮತ್ತೆ ಅದೇ ರೀತಿಯಾಗಿ ನಮ್ಮ ತಾಲೂಕು ರಾಜ್ಯದಲ್ಲಿ ಕೃಷ್ಣ ಬೈರೇಗೌಡರು ಕೃಷಿ ಮಂತ್ರಿ ಆಗಿದ್ದಾಗ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಮಾಡಬೇಕು ಅಂತ ಒತ್ತಾಯ ಮಾಡಿದಾಗ ಅವರು ಏನೋ ಕೃಷಿ ಇಲಾಖೆಯಿಂದ ಸಂಬಂಧಪಟ್ಟಂತವರು ಮಾತ್ರ ಈಗ ಮಾಡ್ತಾ ಇದ್ದಾರೆ. ಈಗ ನಾವು ರಾಜ್ಯ ಸರ್ಕಾರಕ್ಕೂ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ಏನು ರೈತರ ದಿನಾಚರಣೆ ಸರ್ಕಾರದಿಂದಾನೇ ಮಾಡಬೇಕು ಅಂತ ಸರ್ಕಾರಕ್ಕೆ, ನಮ್ಮ ಕೃಷಿ ಸಚಿವರಿಗೆ ಮತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಈ ಭಾಗದಲ್ಲಿರುವಂತ ಎಲ್ಲ ಜನಪ್ರತಿನಿಧಿಗಳು ಕೂಡ ಸಮೇತ ನಾವೊಂದು ಸುದ್ದಿಯನ್ನು ತಿಳಿಸ್ತಾ ಇದ್ದೀವಿ. ಏನು ರೈತರ ದಿನಾಚರಣೆ ಸರ್ಕಾರದಿಂದಾನೇ ಮಾಡಬೇಕು ಅಂತ ದಿನಾಂಕ ನಿಗದಿ ಮಾಡಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇವತ್ತು ರೈತರ ದಿನಾಚರಣೆ 19ನೇ ವರ್ಷದಲ್ಲಿ ಕೆಲವು ಇನ್ನ ನಮ್ಮ ರೈತ ಮುಖಂಡರು ಕಾಯ್ತನೆಯಲ್ಲಿ ಇದ್ದಾರೆ, ಬರ್ತಾ ಇದ್ದಾರೆ ಎಲ್ಲರೂ. ಅಲ್ಲಿ ಒಂದು ಕಾರ್ಯಕ್ರಮ ಇದೆ, ಅನ್ನ ಪ್ರೈಸ್ ಕೊಡ್ತಾರೆ ಅಂತ ಅಲ್ಲಿ ಹೋಗವ್ರೆ. ಕೆಲವರಿನ್ನ ಅಲ್ಲಿಂದ ಬರ್ತಾ ಇದ್ದಾರೆ. ಎಲ್ಲರೂ ಹೋಗ್ಬಾರ್ದು, ಎಲ್ಲರೂ ಕೂತ್ಕೋಬೇಕು. ಒಂದ್ 2 ನಿಮಿಷ, 2 ನಿಮಿಷ ಎಲ್ಲ ಒಳ್ಳೆ ಕಾರ್ಯಕ್ರಮ ಹೋಗ್ತಾ ಇರ್ತಾರೆ. ಆದ್ರೆ ನಮ್ಮ ರೈತರಲ್ಲಿ ಯಾವುದೇ ಕಾರ್ಯಕ್ರಮ ಇವತ್ತು ಮತ್ತೆ ನಮ್ಮ ರಾಜ್ಯದಲ್ಲಿ ರೈತರ ಬಗ್ಗೆ ಸಮಾಜದಲ್ಲಿ ಮೂರು ಪಕ್ಷಗಳು, JDS ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಮತ್ತೆ ಬಿಜೆಪಿನೂ ಆಗ್ಬೋದು. ಯಾರು ಬಂದ್ರು ಇದಕ್ ಮುಂಚೆ ನಮ್ಮ ಅಣ್ಣವರೆಲ್ಲ ಏನು ಮಂತ್ರಿಗಳಾಗ್ಬೋದು, ಜನಪ್ರತಿನಿಧಿಗಳು, ಏನು DSS ನ ಟವಲ್ ಹಾಕೊಂಡು ನಾವು ದಲಿತ ಪರವಾಗಿದ್ದೀವಿ ಅಂತ ಹೇಳ್ತಾ ಇದ್ರು. ಯಾರು ನಮ್ಮ ರಾಜ್ಯ ಮಟ್ಟದಲ್ಲಿ ಅಲ್ಲ. ಈಗ ಎಲ್ಲಿ ಹೋದ್ರು ನಮ್ಮ ರೈತರ ಪರವಾಗಿದ್ದೀವಿ ಅಂತ ಟವಲ್ ಹಾಕೊಂಡು ಹೋಗ್ತಾರೆ. ಈಗ ಬಿಜೆಪಿ ಅವ್ರಿಗೆ ಅಧಿಕಾರ ಇಲ್ಲ, ಅವ್ರು ಹೋರಾಟ ಮಾಡ್ತಾರೆ. ಏನೋ ಬಿಜೆಪಿ ಅವರು ಏನಪ್ಪಾ ನಾವು ರೈತರ ಪರವಾಗಿ, ರೈತರಿಗೆ ಅನ್ಯಾಯ ಆಗಿಬಿಟ್ಟಿದೆ ಅಂತ ಎಲ್ಲಲ್ಲಿ ಅಂದ್ರೆ ಬೀದಿಯಲ್ಲಿ ಕೂತ್ಕೊಂತಾರೆ. ಅವ್ರಿಗೆ ಅಧಿಕಾರ ಬಂದಾಗ ರೈತರು ಕಾಣಿಸಲ್ಲ, ಯಾರು ಕಾಣಿಸೋದಿಲ್ಲ. ಯಾರಿಗೆ ಅವ್ರಿಗೆ ಅಧಿಕಾರ ಬರೋಕ್ ಮುಂಚೆ ಇಲ್ಲ ಅಂತ ಅಂದ್ ಮಟ್ಟಕ್ಕೆ ಮಾತ್ರ ಅವರು ನಮ್ಮ ಬೀದಿಗಳಲ್ಲಿ ಕೂತ್ಕೊಂತಾರೆ, ರೈತರ ಜೊತೆ ಬರ್ತಾರೆ. ಮತ್ತೆ ಇನ್ನು JDS ಅವರು ಅದೇ ಮಾತಿಗೆ ಬರ್ತಾರೆ, ಏನಪ್ಪಾ ನಾವೆಲ್ಲ ಇದೀವಿ ನಾವು ಅಂತ ಟವಲ್ ಹಾಕೊಂಡು ಎಲ್ಲಿ ರೈತರಿಗೆ ಅನ್ಯಾಯ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಬಿಟ್ಟಿದೆ ಅಂತ. ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇಲ್ಲ ಅಂತಂದ್ರೆ ಅವರು ಟವಲ್ ಹಾಕೊಂಡು ನಾವು ರೈತರ ಪರವಾಗಿದ್ದೀವಿ ಅಂತಾರೆ. ಅಧಿಕಾರ ಮಾತ್ರ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ ಏನು ಅಧಿಕಾರ ಪಡ್ಕೊಂತಾರೆ ಎಲ್ಲ ಜನಪ್ರತಿನಿಧಿ. ಮೂರು ಪಕ್ಷಗಳು ಒಂದೇ ಕೂಡ ರಾಜಕಾರಣ ಅಂತಂದ್ರೆ ಅದು ಒಂದೇ ಕೂಡ. ಯಾರನ್ನೂ ರೈತರುಗಳನ್ನ ಬದುಕ್ಸಕ್ ಬಿಡಲ್ಲ ಯಾರೋ ರೈತರು. ಇನ್ನ ಒಂದು ವಿಚಾರ ಏನಂತಂದ್ರೆ, ಈ ಭಾಗದಲ್ಲಿ ರೈತರಿಗೆ ಒಂದು ತಿಳುವಳಿಕೆಯನ್ನು ಕೊಟ್ಟಕ್ಕೆ ನೀರಾವರಿ ವಿಚಾರ ಆಗ್ಬೋದು, ನೀರಾವರಿ ವಿಚಾರ ಆಗ್ಬೋದು. ಮತ್ತೆ ಈ ರಾಜ್ಯದಲ್ಲಿ ಈ ಹಾವು ಕಚ್ಚುಗಳಾಟ 21ನೇ ಸಂವತ್ಸರದಿಂದ ಸುಮಾರು ಇದಕ್ಕೆ ಮುಂಚೆ ಹಾವುಗಳಿಲ್ಲ. ಬಹಳಷ್ಟು ಎಲ್ಲಿ ನೋಡಿದ್ರು ಹಾವುಗಳಿವೆ. ಎಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಸುಮಾರು 40 ಸುಮಾರು ಕಚ್ಚಿರೋದು, ಹಾವು ಕಚ್ಚಿರೋದು ಸುಮಾರು 42,000 ಮಂದಿಗೆ ಹಾವು ಕಚ್ಚಿದೆ. ಎಲ್ಲ ಹಾವುಗಳನ್ನು 42,000 ಜನಕ್ಕೆ ರಾಜ್ಯದಲ್ಲಿ 2001ರಿಂದ 2005ರವರೆಗೂ ಇದುವರೆಗೂ 42,000 ಜನಗಳಿಗೆ ಹಾವು ಕಚ್ಚಿದೆ. ಆದ್ರೆ ಸತ್ತಿರುವುದು ಸುಮಾರು 2001ರಲ್ಲಿ 250 ಜನಕ್ಕೆ, ಮತ್ತೆ 2022ರಲ್ಲಿ 19 ಜನ ತೀರ್ಕೊಂಡ್ರು ಹಾವು ಕಚ್ಚಿ, ಮತ್ತೆ 24ರಲ್ಲಿ 100 ಜನ.
ಗೌರವ ಸೂಚನೆ ನೀಡಬೇಕಾಗಿ ತಮ್ಮಲ್ಲಿ ಕೋರಲಾಗಿದೆ.
ನಾನು ಅವ್ರ ಭಾಷೆಯಲ್ಲಿ ಕೇಳಬೇಕು ಅಂತ ನಾನು ಆಸೆ ಇದ್ದೆ, ನಮ್ಮ ಲೈನೇ.